ನೋಡ್ರಿ ಫ್ರೆಂಡ್ಸ್, ಆಗಲೇ ತೋರಿಸಿದ್ನೆಲ್ಲ ಆಲೂ ಪರೋಟ ಒಳಗೆ ತುಂಬಿ ಮಾಡೋದಂತ. ಈಗ ಅದನ್ನೆಲ್ಲ ಒಳಗಡೆ ತುಂಬಿ ಇಷ್ಟು ಪರೋಟ ಅದು ಮಾಡೇನಿ. ಅದಕ್ಕೆ ಕಾಂಬಿನೇಷನ್ ಟೊಮೆಟೊ ಚಟ್ನಿ ಮಾಡೇನಿ. ನನಗೆ ಟೊಮೆಟೊ ಚಟ್ನಿ ಹೆಂಗೆ ಮಾಡೋದೆಲ್ಲ ನಿಮಗೆ ವಿವರವಾಗಿ ಹೇಳ್ಬೇಕಂದ್ರೆ ನನಗೆ ಹುಷಾರಿಲ್ಲ, ನೆಗಡಿ ಭಾಳ ಬಂದೈತಿ, ಕೋಲ್ಡ್ ಆಗೈತಿ. ಅದಕ್ಕೆ ನಾ ಡೈರೆಕ್ಟ್ ರೆಡಿ ಆಗಿಂದ ತೋರ್ಸಾಕುಂತೇನಿ. ಇದಕ್ಕೆ ಏನಿಲ್ಲ, ಒಂದು 3 ಟೊಮೆಟೊ ತಗೊಂಡೇನಿ, 1 ಕಪ್ ಶೇಂಗಾ ಬೀಜ ತಗೊಂಡೇನಿ, ಅದಕ್ಕೆ ಒಂದು ಈರುಳ್ಳಿ, ಆಮೇಲೆ ಒಂದೆರಡು ಹಸಿ ಮೆಣಸಿನಕಾಯಿ, ಆ ನಂತರ ಕೊತ್ತಂಬರಿ, ಕರಿಬೇವು, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಒಂದು ಕಾಲು ಟೀ ಸ್ಪೂನ್ ಅಷ್ಟು ಮೆಂತೆ ಕಾಳು ಎಲ್ಲ ಕೂಡಿಸಿ ಎಣ್ಣೆ ಹಾಕಿ ಹುರಿದೀನಿ. ಹುರಿದು ಆ ನಂತರ ರುಬ್ಬಿ ಚಟ್ನಿ ರೆಡಿ ಮಾಡ್ಕೊಂಡೇನಿ. ನಾನೆಲ್ಲ ವಿವರವಾಗಿ ಜೋಡಿಸಿಟ್ಟು ನಿಮ್ಗೆ ತೋರಿಸ್ಬೇಕಂದ್ರೆ ನನಗೆ ಹುಷಾರಿರ್ಲಾರ್ದಕ್ಕೆ ಎಲ್ಲ ರೆಡಿ ಮಾಡಿ ಚಟ್ನಿ ರೆಡಿ ಆಗಿಂದಾನೆ ನಿಮ್ಗೆ ತೋರ್ಸಾಕತ್ತೇನೆ ಫ್ರೆಂಡ್ಸ್. ಇನ್ನೊಂದ್ಸಲ ಪೂರ್ತಿ ನಾ ಹೆಂಗೆ ಮಾಡ್ತೇನೆ ಅಂತ ಎಲ್ಲ ಐಟಮ್ ಕರೆಕ್ಟಾಗಿ ನಿಮ್ಗೆ ತೋರಿಸಿ ಮಾಡ್ತೇನೆ. ನೀವು ಒಂದ್ಸಲ ಈ ಥರ ಟ್ರೈ ಮಾಡ್ರಿ ಫ್ರೆಂಡ್ಸ್ ಮನೇಲಿ.